ಕರ್ನಾಟಕದ ಕೃಷಿ ಮಾರುಕಟ್ಟೆಯ ಅಡಿಕೆಯ ಬೆಲೆ ಹೀಗಿದೆ. ಅಡಿಕೆ ಆಪೀಸ್ ಯಲ್ಲಾಪುರ ಅರವತ್ತೆರಡು ಸಾವಿರದ ಮುನ್ನೂರ ಹತ್ತೊಂಬತ್ತರಿಂದ ಅರವತ್ತ್ನಾಲ್ಕು ಸಾವಿರದ ಒಂದು ನೂರು, ಸರಾಸರಿ ಅರವತ್ತ್ಮೂರು ಸಾವಿರದ ಆರುನೂರ ಎಪ್ಪತ್ತೊಂಬತ್ತು. ಅಡಿಕೆ ಬೆಟ್ಟೆ ಭದ್ರಾವತಿ ಇಪ್ಪತ್ತೇಳು ಸಾವಿರದ ಐದುನೂರರಿಂದ ಇಪ್ಪತ್ತೇಳು ಸಾವಿರದ ಏಳ್ನೂರ ಎಂಬತ್ತು, ಸರಾಸರಿ ಇಪ್ಪತ್ತೇಳು ಸಾವಿರದ ಏಳ್ನೂರ ಎಂಬತ್ತು. ಬೆಟ್ಟೆ ಅಡಿಕೆ ಸಿರ್ಸಿ ನಲವತ್ತೊಂದು ಸಾವಿರದ ಐದರಿಂದ ಐವತ್ತೆರಡು ಸಾವಿರದ ಐದುನೂರ ಒಂದು, ಸರಾಸರಿ ನಲವತ್ತೇಳು ಸಾವಿರದ ಆರುನೂರ ನಾಲ್ಕು. ಅಡಿಕೆ ಬಿಳೆಗೋಟು ಸಿರ್ಸಿ ಇಪ್ಪತ್ತ್ಮೂರು ಸಾವಿರದ ಆರುನೂರ ತೊಂಬತ್ತಾರರಿಂದ ನಲವತ್ತೆರಡು ಸಾವಿರದ ನೂರ ಇಪ್ಪತ್ತ್ಮೂರು, ಸರಾಸರಿ ಮೂವತ್ತೈದು ಸಾವಿರದ ಆರುನೂರ ಹನ್ನೊಂದು. ಬಿಳೆಗೋಟು ಯಲ್ಲಾಪುರ ಇಪ್ಪತ್ತೈದು ಸಾವಿರದ ತೊಂಬತ್ತೊಂಬತ್ತರಿಂದ ಮೂವತ್ತೇಳು ಸಾವಿರದ ಆರುನೂರ ತೊಂಬತ್ತೊಂಬತ್ತು, ಸರಾಸರಿ ಮೂವತ್ತ್ಮೂರು ಸಾವಿರದ ಆರುನೂರ ತೊಂಬತ್ತೊಂಬತ್ತು. ಅಡಿಕೆ ಚಾಲಿ ಸಿರ್ಸಿ ನಲವತ್ತೈದು ಸಾವಿರದ ನಲವತ್ತೆರಡು ಸಾವಿರದ ಐದುನೂರ ತೊಂಬತ್ತೊಂಬತ್ತರಿಂದ ನಲವತ್ತೇಳು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಸರಾಸರಿ ನಲವತ್ತಾರು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು. ಅಡಿಕೆ ಚೂರು ದಾವಣಗೆರೆ ಹದಿನಾಲ್ಕು ಸಾವಿರದ ಐದುನೂರರಿಂದ ಹದಿನಾಲ್ಕು ಸಾವಿರದ ಐದುನೂರು. ಅಡಿಕೆ ಚೂರು ಭದ್ರಾವತಿ ಹತ್ತು ಸಾವಿರ. ಅಡಿಕೆ ಕೋಕಾ ಪುತ್ತೂರು ಇಪ್ಪತ್ತೆಂಟು ಸಾವಿರದಿಂದ ಮೂವತ್ತೇಳು ಸಾವಿರ, ಸರಾಸರಿ ಇಪ್ಪತ್ತೆಂಟು ಸಾವಿರ. ಅಡಿಕೆ ಕೋಕಾ ಸುಳ್ಯ ಹದಿನೆಂಟು ಸಾವಿರದಿಂದ ಮೂವತ್ತ್ನಾಲ್ಕು ಸಾವಿರ, ಸರಾಸರಿ ಇಪ್ಪತ್ತೆಂಟು ಸಾವಿರ. ಅಡಿಕೆ ಕೋಕಾ ಬೆಳ್ತಂಗಡಿ ಹದಿನೆಂಟು ಸಾವಿರದಿಂದ ಇಪ್ಪತ್ತಾರು ಸಾವಿರದ ಐದುನೂರು, ಸರಾಸರಿ ಇಪ್ಪತ್ತೆರಡು ಸಾವಿರ. ಅಡಿಕೆ ಕೋಕಾ ಯಲ್ಲಾಪುರ ಹದಿಮೂರು ಸಾವಿರದ ಒಂಬೈನೂರರಿಂದ ಮೂವತ್ತು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು, ಸರಾಸರಿ ಇಪ್ಪತ್ತಾರು ಸಾವಿರದ ನಾಲ್ಕುನೂರ ತೊಂಬತ್ತೊಂಬತ್ತು. ಅಡಿಕೆ ಈಡಿ ಹೊನ್ನಾಳಿ ಇಪ್ಪತ್ತಾರು ಸಾವಿರದ ಏಳ್ನೂರರಿಂದ ಇಪ್ಪತ್ತೇಳು ಸಾವಿರದ ಐದುನೂರು, ಸರಾಸರಿ ಇಪ್ಪತ್ತೇಳು ಸಾವಿರದ ಎಪ್ಪತ್ತಾರು. ಅಡಿಕೆ ಗೊರಬಲು ದಾವಣಗೆರೆ ಹತ್ತೊಂಬತ್ತು ಸಾವಿರದ ಎಂಟುನೂರು. ಅಡಿಕೆ ಹಳೆ ಚಾಲಿ ಯಲ್ಲಾಪುರ ಮೂವತ್ತೆಂಟು ಸಾವಿರದ ಒಂಬೈನೂರ ಅರವತ್ತೊಂಬತ್ತರಿಂದ ಐವತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಸರಾಸರಿ ನಲವತ್ತೇಳು ಸಾವಿರದ ತೊಂಬತ್ತೊಂಬತ್ತು. ಹೊಸ ಚಾಲಿ ಯಲ್ಲಾಪುರ ನಲವತ್ತೊಂದು ಸಾವಿರದ ಏಳ್ನೂರ ಅರವತ್ತೊಂಬತ್ತರಿಂದ ನಲವತ್ತೆಂಟು ಸಾವಿರದ ನಾಲ್ಕುನೂರ ಅರವತ್ತೊಂಬತ್ತು, ಸರಾಸರಿ ನಲವತ್ತಾರು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು. ಕೆಂಪುಗೋಟು ಸಿರ್ಸಿ ಇಪ್ಪತ್ತೇಳು ಸಾವಿರದ ಐದುನೂರ ಐವತ್ತು ಒಂದರಿಂದ ಮೂವತ್ತೆಂಟು ಸಾವಿರದ ತೊಂಬತ್ತೊಂಬತ್ತು, ಸರಾಸರಿ ಮೂವತ್ತೈದು ಸಾವಿರದ ಆರುನೂರ ಒಂದು. ಕೆಂಪುಗೋಟು ಯಲ್ಲಾಪುರ ಇಪ್ಪತ್ತ್ನಾಲ್ಕು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತರಿಂದ ಮೂವತ್ತೊಂಬತ್ತು ಸಾವಿರದ ನೂರ ತೊಂಬತ್ತೊಂಬತ್ತು, ಸರಾಸರಿ ಮೂವತ್ತಾರು ಸಾವಿರದ ಎಂಟುನೂರ ಒಂಬತ್ತು. ಅಡಿಕೆ ನ್ಯೂ ವೆರೈಟಿ ಮಂಗಳೂರು ಮೂವತ್ತು ಸಾವಿರದಿಂದ ನಲವತ್ತೇಳು ಸಾವಿರ, ಸರಾಸರಿ ಮೂವತ್ತೆರಡು ಸಾವಿರ. ನ್ಯೂ ವೆರೈಟಿ ಪುತ್ತೂರು ಇಪ್ಪತ್ತಾರು ಸಾವಿರದಿಂದ ನಲವತ್ತೇಳು ಸಾವಿರ, ಸರಾಸರಿ ಮೂವತ್ತು ಸಾವಿರದ ಐದುನೂರು. ನ್ಯೂ ವೆರೈಟಿ ಬೆಳ್ತಂಗಡಿ ಇಪ್ಪತ್ತೆಂಟು ಸಾವಿರದ ಐದುನೂರರಿಂದ ನಲವತ್ತೇಳು ಸಾವಿರ, ಸರಾಸರಿ ಮೂವತ್ತೆರಡು ಸಾವಿರ. ಓಲ್ಡ್ ವೆರೈಟಿ ಸುಳ್ಯ ನಲವತ್ತೇಳು ಸಾವಿರ ಸಾವಿರದ ನೂರರಿಂದ ಐವತ್ತ್ಮೂರು ಸಾವಿರದವರೆಗೆ, ಸರಾಸರಿ ನಲವತ್ತೊಂಬತ್ತು ಸಾವಿರದ ಐದುನೂರು.
ಇತರೆ ಚಾಮರಾಜನಗರ ಹದಿಮೂರು ಸಾವಿರದಿಂದ ಐವತ್ತು ಸಾವಿರದ ನಲವತ್ತು, ಸರಾಸರಿ ಹದಿನೈದು ಸಾವಿರದ ಎರಡು ನೂರು. ಇತರೆ ಹೊಳಲ್ಕೆರೆ ಇಪ್ಪತ್ತ್ನಾಲ್ಕು ಸಾವಿರದ ಒಂಬೈನೂರ ಅರವತ್ತರಿಂದ ಇಪ್ಪತ್ತೇಳು ಸಾವಿರ, ಸರಾಸರಿ ಇಪ್ಪತ್ತೈದು ಸಾವಿರದ ಆರುನೂರ ಎಂಬತ್ತೇಳು. ಅಡಿಕೆ ಇತರೆ ಭದ್ರಾವತಿ ಹದಿನೇಳು ಸಾವಿರದ ನಾಲ್ಕುನೂರ ಅರವತ್ತೆಂಟರಿಂದ ಐವತ್ತ್ಮೂರು ಸಾವಿರದ ಆರುನೂರ ಎಪ್ಪತ್ತೆರಡು, ಸರಾಸರಿ ಹದಿನೇಳು ಸಾವಿರದ ನಾಲ್ಕುನೂರ ಅರವತ್ತೆಂಟು. ರಾಶಿ ಅಡಿಕೆ ಸಿರ್ಸಿ ಐವತ್ತೊಂದು ಸಾವಿರದ ಐದುನೂರ ಒಂಬತ್ತರಿಂದ ಐವತ್ತಾರು ಸಾವಿರದ ಐದುನೂರ ಅರವತ್ತೊಂದು, ಸರಾಸರಿ ಐವತ್ತ್ಮೂರು ಸಾವಿರದ ಐದುನೂರ ತೊಂಬತ್ತೊಂಬತ್ತು. ರಾಶಿ ಅಡಿಕೆ ಯಲ್ಲಾಪುರ ನಲವತ್ತೊಂಬತ್ತು ಸಾವಿರದ ಎಂಟುನೂರ ಅರವತ್ತೊಂಬತ್ತರಿಂದ ಅರವತ್ತು ಸಾವಿರದ ಎಂಟುನೂರ ಅರವತ್ತೊಂಬತ್ತು, ಸರಾಸರಿ ಐವತ್ನಾಲ್ಕು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು. ಸಿಪ್ಪೆಗೋಟು ದಾವಣಗೆರೆ ಹನ್ನೆರಡು ಸಾವಿರ, ಸಿಪ್ಪೆಗೋಟು ಭದ್ರಾವತಿ ಹದಿನ ಹನ್ನೊಂದು ಸಾವಿರ, ಸಿಪ್ಪೆಗೋಟು ಸಾಗರ ಹನ್ನೊಂದು ಸಾವಿರದ ತೊಂಬತ್ತೊಂಬತ್ತರಿಂದ ಇಪ್ಪತ್ತ್ಮೂರು ಸಾವಿರದ ಮುನ್ನೂರ ಐವತ್ತೊಂಬತ್ತರವರೆಗೆ, ಸರಾಸರಿ ಇಪ್ಪತ್ತೊಂದು ಸಾವಿರದ ಮುನ್ನೂರ ಒಂಬತ್ತು. ತಟ್ಟಿಬೆಟ್ಟೆ ಯಲ್ಲಾಪುರ ಮೂವತ್ತೆಂಟು ಸಾವಿರದ ಒಂಬೈನೂರರಿಂದ ಐವತ್ತೊಂದು ಸಾವಿರದ ನಾಲ್ಕುನೂರ ತೊಂಬತ್ತೊಂಬತ್ತು, ಸರಾಸರಿ ನಲವತ್ತೈದು ಸಾವಿರದ ಆರುನೂರ ತೊಂಬತ್ತೊಂಬತ್ತು. ಬಿಳೆಗೋಟು ಸಿದ್ದಾಪುರ ಇಪ್ಪತ್ತೆಂಟು ಸಾವಿರದ ಏಳ್ನೂರರಿಂದ ನಲವತ್ತೊಂದು ಸಾವಿರದ ಎಂಟುನೂರ ತೊಂಬತ್ತು, ಸರಾಸರಿ ಮೂವತ್ತ್ನಾಲ್ಕು ಸಾವಿರದ ಎಂಟುನೂರ ಒಂಬತ್ತು. ಚಾಲಿ ಸಿದ್ದಾಪುರ ನಲವತ್ತ್ನಾಲ್ಕು ಸಾವಿರದ ಆರುನೂರ ತೊಂಬತ್ತೊಂಬತ್ತರಿಂದ ಐವತ್ತೊಂದು ಸಾವಿರದ ಮುನ್ನೂರ ಐವತ್ತು, ಸರಾಸರಿ ನಲವತ್ತೊಂಬತ್ತು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು. ಕೋಕಾ ಅಡಿಕೆ ಸಿದ್ದಾಪುರ ಇಪ್ಪತ್ತೆರಡು ಸಾವಿರದ ನಾಲ್ಕುನೂರ ಅರವತ್ತೊಂಬತ್ತರಿಂದ ಮೂವತ್ತ್ನಾಲ್ಕು ಸಾವಿರದ ಆರುನೂರ ತೊಂಬತ್ತೊಂಬತ್ತು, ಸರಾಸರಿ ಇಪ್ಪತ್ತೆಂಟು ಸಾವಿರದ ಐದುನೂರ ತೊಂಬತ್ತೊಂಬತ್ತು. ಹೊಸ ಚಾಲಿ ಸಿದ್ದಾಪುರ ಮೂವತ್ತೆಂಟು ಸಾವಿರದ ಆರುನೂರ ಒಂಬತ್ತರಿಂದ ನಲವತ್ತಾರು ಸಾವಿರದ ಒಂಬೈನೂರ ಹತ್ತೊಂಬತ್ತು, ಸರಾಸರಿ ನಲವತ್ತೆರಡು ಸಾವಿರದ ಐದುನೂರ ತೊಂಬತ್ತೊಂಬತ್ತು. ಕೆಂಪುಗೋಟು ಸಿದ್ದಾಪುರ ಮೂವತ್ತೊಂದು ಸಾವಿರದ ಒಂಬೈನೂರರಿಂದ ಮೂವತ್ತೇಳು ಸಾವಿರದ ಎರಡು ನೂರ ಎಂಬತ್ತೊಂಬತ್ತು, ಸರಾಸರಿ ಮೂವತ್ತೈದು ಸಾವಿರದ ಆರುನೂರ ಎಂಬತ್ತೊಂಬತ್ತು. ಕೆಂಪುಗೋಟು ಸಿದ್ದಾಪುರ ಮೂವತ್ತೊಂದು ಸಾವಿರದ ಒಂಬೈನೂರರಿಂದ ಮೂವತ್ತೇಳು ಸಾವಿರದ ಎರಡು ನೂರ ಎಂಬತ್ತೊಂಬತ್ತು, ಸರಾಸರಿ ಮೂವತ್ತೈದು ಸಾವಿರದ ಆರುನೂರ ಎಂಬತ್ತೊಂಬತ್ತು. ರಾಶಿ ಅಡಿಕೆ ಸಿದ್ದಾಪುರ ಐವತ್ತು ಸಾವಿರದ ಎರಡುನೂರ ತೊಂಬತ್ತೊಂಬತ್ತರಿಂದ ಐವತ್ನಾಲ್ಕು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು, ಸರಾಸರಿ ಐವತ್ನಾಲ್ಕು ಸಾವಿರದ ಆರುನೂರ ತೊಂಬತ್ತೊಂಬತ್ತು. ತಟ್ಟಿಬೆಟ್ಟೆ ಸಿದ್ದಾಪುರ ನಲವತ್ತೆರಡು ಸಾವಿರದ ತೊಂಬತ್ತೊಂಬತ್ತರಿಂದ ಐವತ್ತೆರಡು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು, ಸರಾಸರಿ ನಲವತ್ತೇಳು ಸಾವಿರದ ನೂರ ತೊಂಬತ್ತೊಂಬತ್ತು. arecanut ಹಸ್ಕ್ ಗೋಣಿಕೊಪ್ಪಲು ನಾಲ್ಕು ಸಾವಿರದಿಂದ ನಾಲ್ಕು ಸಾವಿರದ ಐದುನೂರು, ಸರಾಸರಿ ನಾಲ್ಕು ಸಾವಿರ. ಅಡಿಕೆ ಪುಡಿ ಅರಸೀಕೆರೆ ಹತ್ತು ಸಾವಿರ. ಅಡಿಕೆ ರಾಶಿ ಚನ್ನಗಿರಿ ಹದಿನೈದು ಐವತ್ನಾಲ್ಕು ಸಾವಿರದ ಹನ್ನೆರಡರಿಂದ ಐವತ್ತೇಳು ಸಾವಿರದ ಎರಡುನೂರ ಹನ್ನೊಂದು, ಸರಾಸರಿ ಐವತ್ತೈದು ಸಾವಿರದ ಏಳ್ನೂರ ಹದಿನಾಲ್ಕು. ಕಾಳುಮೆಣಸು ಕರ್ನಾಟಕದ ಮಾರ್ಕೆಟು ಹೀಗಿದೆ.
ಕಾಳುಮೆಣಸು ಪುತ್ತೂರು ಮೂವತ್ತೆಂಟು ಸಾವಿರದಿಂದ ಅರವತ್ತೊಂಬತ್ತು ಸಾವಿರದ ಐದುನೂರು, ಸರಾಸರಿ ನಲವತ್ತೊಂಬತ್ತು ಸಾವಿರ. ಕಾಳುಮೆಣಸು ಸುಳ್ಯ ಮೂವತ್ತೆರಡು ಸಾವಿರದಿಂದ ಅರವತ್ತೊಂಬತ್ತು ಸಾವಿರದ ಐದುನೂರು, ಸರಾಸರಿ ಐವತ್ತೊಂಬತ್ತು ಸಾವಿರದ ಆರುನೂರು. ಕಾಳುಮೆಣಸು ಬೆಳ್ತಂಗಡಿ ಮೂವತ್ತೆರಡು ಸಾವಿರದ ಐದುನೂರರಿಂದ ಅರವತ್ತೊಂಬತ್ತು ಸಾವಿರದ ಐದುನೂರು, ಸರಾಸರಿ ಐವತ್ತೆಂಟು ಸಾವಿರದ ಐದುನೂರು. ಕಾಳುಮೆಣಸು ಸಿರ್ಸಿ ಅರವತ್ತೆರಡು ಸಾವಿರದ ಆರುನೂರ ತೊಂಬತ್ತೊಂಬತ್ತರಿಂದ ಅರವತ್ತೊಂಬತ್ತು ಸಾವಿರದ ಆರುನೂರ ತೊಂಬತ್ತೊಂಬತ್ತು, ಸರಾಸರಿ ಅರವತ್ತ ಎಂಟು ಸಾವಿರದ ಎರಡು ನೂರ ತೊಂಬತ್ತೆಂಟು. ಕಾಳುಮೆಣಸು ಇತರೆ ಯಲ್ಲಾಪುರ ಐವತ್ತೊಂದು ಸಾವಿರದ ಆರುನೂರ ತೊಂಬತ್ತೊಂಬತ್ತರಿಂದ ಎಪ್ಪತ್ತು ಸಾವಿರದ ಐದುನೂರು, ಸರಾಸರಿ ಅರವತ್ತೊಂಬತ್ತು ಸಾವಿರದ ಒಂದುನೂರ ಒಂದು. ಕಾಳುಮೆಣಸು ಗೋಣಿಕೊಪ್ಪಳ ಮೂವತ್ತೈದು ಸಾವಿರದಿಂದ ಅರವತ್ತೆಂಟು ಸಾವಿರದ ಏಳ್ನೂರು, ಸರಾಸರಿ ನಲವತ್ತಾರು ಸಾವಿರ. ಕಾಳುಮೆಣಸು ಸೋಮವಾರಪೇಟೆ ಅರವತ್ತೊಂಬತ್ತು ಸಾವಿರದಿಂದ ಅರವತ್ತೊಂಬತ್ತು ಸಾವಿರದವರೆಗೆ. ಕಾಳುಮೆಣಸು ಸಿದ್ದಾಪುರ ಅರವತ್ತಾರು ಸಾವಿರದ ತೊಂಬತ್ತೊಂಬತ್ತರಿಂದ ಎಪ್ಪತ್ತು ಸಾವಿರದ ನೂರ ಒಂಬತ್ತು, ಸರಾಸರಿ ಅರವತ್ತೆಂಟು ಸಾವಿರದ ಐದುನೂರ ಒಂಬತ್ತು. ಕಾಳುಮೆಣಸು ಇತರೆ ಚಿಕ್ಕದು ಸಿದ್ದಾಪುರ ಎಪ್ಪತ್ತು ಸಾವಿರದ ಹತ್ತೊಂಬತ್ತರಿಂದ ಎಪ್ಪತ್ತು ಸಾವಿರದ ಹತ್ತೊಂಬತ್ತರವರೆಗೆ. ಕರ್ನಾಟಕದ ಅಡಿಕೆ ಮಾರುಕಟ್ಟೆಯ ದರವನ್ನು ಕೇಳಿದ್ದೀರಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಲಿಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ತಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಮಸ್ಕಾರ.